75ರ ಅಂಚಿನಲ್ಲಿರುವಂತಹ, ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರು ಮುಂದೆ ಇರುವಂಥ ಒಂದು ಕಿರು ಸೇತುವೆ, ಕಳೆದ 40 ವರ್ಷಗಳ ಹಿಂದೆ ನಿರ್ಮಾಣವಾದಂತಹ ಈ ಕಿರು ಸೇತುವೆ ಇವತ್ತು ಬೀಳುವಂಥ ಸ್ಥಿತಿಯಲ್ಲಿದೆ. ಕಳೆದ ಒಂದು 10 ವರ್ಷದ ಹಿಂದೆ ಈ ಪರಿಸರದಲ್ಲಿ ರಸ್ತೆ ಡಾಮರೀಕರಣ ಆಗುವಂಥ ಸಂದರ್ಭದಲ್ಲಿ ಮಾನ್ಯ ಶಾಸಕರು ನಮಗೆ ಭರವಸೆಯನ್ನು ನೀಡಿದರು, ಇಲ್ಲಿ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಿಕೊಡ್ತೇವೆ ಮುಂದಿನ ಅವಧಿಯಲ್ಲಿ ಅಂತೇಳಿ. ಆದರೆ ಇಷ್ಟರವರೆಗೆ ಯಾವುದೇ ರೀತಿಯಾದಂಥ ಒಂದು ಕೆಲಸ ಅದರ ಬಗ್ಗೆ ಆಗಲಿಲ್ಲ. ನಾವು ಹಲವಾರು ಬಾರಿ ಜನಪ್ರತಿನಿಧಿಗಳಿಗೆ ಮನವಿಯನ್ನು ಕೊಟ್ಟಾಗ ಅಥವಾ ನಮ್ಮ ಶಾಸಕರಿಗೆ ಮನವಿಯನ್ನು ಕೊಟ್ಟಾಗ ಮಾಡ್ತೇವೆ ಅಂತೇಳಿ ಹೇಳುವುದಷ್ಟೇ ಬಿಟ್ಟರೆ ಇಷ್ಟರ ತನಕ ಯಾವುದೇ ರೀತಿಯಾದಂಥ ಒಂದು ಕಾರ್ಯ ಇಲ್ಲಿ ಆಗಲಿಲ್ಲ. ಅದಕ್ಕೋಸ್ಕರ ಇವತ್ತು ನಾವು ಈ ನೆಲ್ಯಾಡಿಯಿಂದ ಕಲ್ಲಚಡವುವರೆಗಿನ ಈ ಒಳ ರಸ್ತೆಯನ್ನು, ಇದು ಕಡಬ ಮೂಲಕವಾಗಿ ಸುಬ್ರಹ್ಮಣ್ಯವನ್ನು ಸಂಪರ್ಕಿಸುವಂಥ ಒಂದು ರಸ್ತೆ. ಇವತ್ತು ಈ ರಸ್ತೆಯ ದುಸ್ಥಿತಿ ಹೇಗೆ ಇದೆ ಅಂತ ಹೇಳಿದರೆ ನೀವೆಲ್ಲರೂ ಕಾಣ್ಬೋದು. ಇಲ್ಲಿ ಸಾಧಾರಣವಾಗಿ ಡಾಮರೀಕರಣಗೊಂಡು 10 ವರ್ಷ ಆಗಿದೆ, ಆದರೂ ಕೂಡ ಮರು ಡಾಮರೀಕರಣ ಆಗಲಿಲ್ಲ. ಅದು ಬಿಡಿ, ಆದರೂ ಕೂಡ ಈ ಕಿರು ಸೇತುವೆಯನ್ನು ಇಷ್ಟ ತನಕ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ನಮ್ಮ ಜನಪ್ರತಿನಿಧಿಗಳಿಗೆ. ಹಾಗಾಗಿ ಇವತ್ತು ಈ ಭಾಗದ ನಮ್ಮೊಂದು 100-150 ಮನೆಯ ಮತದಾರರು ಏನು ನಾವು ಸೇರಿ ನಿರ್ಣಯ ಮಾಡಿದ್ದೇನಂತ ಹೇಳಿದರೆ, ಈ ಭಾಗದಲ್ಲಿ ಮುಂದಿನ ಚುನಾವಣೆಯನ್ನು ಬಹಿಷ್ಕಾರ ಮಾಡುವಂಥದ್ದು, ಬಹಿಷ್ಕಾರ ಮಾಡಿ ನಮ್ಮ ಪ್ರಜಾಪ್ರಭುತ್ವದ ಒಂದು ಹಕ್ಕು ಏನಿದೆ, ಪ್ರಜಾಪ್ರಭುತ್ವ ನಮಗೆ ಕೊಟ್ಟಿರುವಂತಹ ಒಂದು ಕರ್ತವ್ಯ ಏನಿದೆ, ಅದನ್ನು ನಮ್ಮ ಪ್ರತಿನಿಧಿಗಳು ನಮ್ಮ ಕೈಯಿಂದ ಇವತ್ತು ಕಸಿತಾ ಇದ್ದಾರೆ. ಇದು ನೋವಿನ ಸಂಗತಿ. ಯಾಕಂತ ಕೇಳಿದರೆ, ಇಷ್ಟು ಸಾಧಾರಣವಾಗಿ 75 ವರ್ಷ ಆಯಿತು ಸ್ವಾತಂತ್ರ್ಯ ಬಂದು, ಆದರೂ ಕೂಡ ಈ ಒಳ ರಸ್ತೆಗಳು, ಇಂತಹ ಕಿರು ಸೇತುವೆಗಳು ಇನ್ನೂ ಕೂಡ ನಿರ್ಮಾಣ ಆಗದೆ ಬಾಕಿ ಇರುವಂಥದ್ದು ನಮ್ಮ ಆಡಳಿತ ವೈಫಲ್ಯಕ್ಕೆ ಹಿಡಿದಂಥ ಕೈಗನ್ನಡಿಯಾಗಿದೆ ಇದು. ಆದ ಕಾರಣವಾಗಿ ಎಲ್ಲರೂ ಕೂಡ ಗ್ರಾಮಸ್ಥರು ನಾವು ಈ ಮತದಾನವನ್ನು ಬಹಿಷ್ಕರಿಸುವುದರ ಮುಖಾಂತರವಾಗಿ ನಾವು ಏನು ಈ ಭಾಗದಲ್ಲಿ ಅಭಿವೃದ್ಧಿ ಆಗದಿದ್ದರೆ ಖಂಡಿತವಾಗ್ಲೂ ನಮ್ಮ ಮನೆಯ ಮುಂದೆ ಬರಬಾರ್ದು ಯಾರು ಕೂಡ. ಒಂದು ಓಟು ಕೇಳಿ ಯಾರು ಯಾವ ಪಕ್ಷದವನೇ ಆಗಿರಲಿ, ಒಬ್ಬ ಪಂಚಾಯತ್ ಸದಸ್ಯನಿಂದ ಹಿಡಿದು ಒಬ್ಬ MLA ಆಗಿರ್ಬೋದು, ಯಾರು ಕೂಡ ನಮ್ಮ ಮನೆಯ ಬಾಗಿಲಿಗೆ ಯಾರು ಕೂಡ ಬರಬಾರ್ದು. ಎಚ್ಚರಿಕೆ ಇದೊಂದು. ಯಾಕೆಂತ ಕೇಳಿದರೆ ನಮಗೆ ಈ ಬಗ್ಗೆ ಭರವಸೆ ಸಾಕಾಗಿದೆ, ಅದಕ್ಕೆ ಬೇಕಾಗುವಂತಹ ಒಂದು ಕಾರ್ಯ ಆಗಬೇಕು ಇಲ್ಲಿ. ಇಲ್ಲಿ ಈ ಭಾಗದಲ್ಲಿ ನಾವು ನಮಗೆ ಸಂವಿಧಾನದಲ್ಲಿ ಕೊಟ್ಟಂಥ ಹಕ್ಕು ಏನಂತ ಕೇಳಿದರೆ ಚುನಾವಣೆ, ಮತದಾನ. ಅದನ್ನು ನಾವು ಚಲಾಯಿಸ್ತೇವೆ, ಆದರೆ ಅದನ್ನು ನೋಟದ ಮುಖಾಂತರವಾಗಿ ಚಲಾಯಿಸ್ತೇವೆ. ಯಾವುದೇ ಪಕ್ಷಕ್ಕೂ ಕೂಡ, ಯಾರಿಗೂ ಕೂಡ, ಯಾವ ಜನಪ್ರತಿನಿಧಿಗಳಿಗೂ ಕೂಡ ನಮ್ಮ ಮತದಾನವನ್ನು ಮಾಡುವುದಿಲ್ಲ ಅಂತ ಹೇಳಿ ನಾವಿಲ್ಲಿ ಸೇರಿರುವಂಥ ಎಲ್ಲ ನಮ್ಮ ಗ್ರಾಮಸ್ಥರ ಪರವಾಗಿ ಹೇಳಿಕೊಳ್ಳ ಇದು ಅನಿವಾರ್ಯ ನಮಗೆ. ಯಾಕಂತ ಕೇಳಿದರೆ ಇಲ್ಲಿಗೆ ಒಂದು ಇಲ್ಲಿ ಕೇವಲ ಅರ್ಧ ಕಿಲೋಮೀಟರ್ ಇರುವಂಥದ್ದು, ನಮಗೆ ಒಂದು ಘನ ವಾಹನ ಬರಬೇಕಂತ ಕೇಳಿದರೆ 6 ಕಿಲೋಮೀಟರ್ ಸುತ್ತಿ ಬಳಸಿ ನಮ್ಮ ಇಲ್ಲಿಗೆ ಬರಬೇಕಾಗ್ತದೆ. ಅದಕ್ಕೋಸ್ಕರ ನಮಗೆ ಇದು ಅನಿವಾರ್ಯ ಇದೆ. ಇದನ್ನು ಯಾರು ಮಾಡೋದಿದ್ರು, ಯಾವ ಪಕ್ಷದವರು, ಯಾವ ಇದು ಪಂಚಾಯತ್ ಮೆಂಬರ್ ಇರ್ಬೋದು ಅಥವಾ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಅಥವಾ MLA ಯಾರು ಮಾಡುವುದಾದ್ರೂ ಆಗ್ಬೋದು. ಆದರೆ ಇದನ್ನು ಮಾಡದಿದ್ದರೆ ಇದನ್ನು ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟವನ್ನು ಮಾಡ್ತೇವೆ. ಈ ರಸ್ತೆಯನ್ನು ಬಂದ್ ಮಾಡಿ ಪಂಚಾಯತ್ ಮುಂದೆ ನಾವು ಧರಣಿ ಸತ್ಯಾಗ್ರಹವನ್ನು ಕೂಡ ಮಾಡಲಿಕ್ಕಿದ್ದೇವೆ ಅಂತೇಳಿ ಈ ಮೂಲಕ ಹೇಳಿಕೊಳ್ತಾ ಇದ್ದೇನೆ.
ഞാനിവിടെ വന്നിട്ട് ഏതാണ്ട് 35 വർഷമായി. 35 വർഷത്തിനുള്ളിൽ ഈ പാലം ഇങ്ങനെ തന്നെയാണ് കിടക്കുന്നത്. ഒരു അഭിവൃദ്ധിയുമില്ല. താലൂക്ക് പഞ്ചായത്തോ ജില്ലാ പഞ്ചായത്തോ നിയമസഭാ അംഗങ്ങളോ ആരും വോട്ട് ചോദിച്ച് ഞങ്ങളുടെ വീടുകളിൽ വരല്ലേ, വരല്ലേ. ഞങ്ങൾ വോട്ട് ചെയ്യാൻ പോകുന്നില്ല. ഈ പാലത്തിൻ്റെ ഇത് അറിയാതെ ഞങ്ങൾ ആരും ഇനി വോട്ട് ചെയ്യാൻ പോവുകയില്ല.
ನಾನು ನೆಲ್ಯಾಡಿ ಗ್ರಾಮ ಪಂಚಾಯತ್ ಸದಸ್ಯ, ಪಡುವೆಟ್ಟು ವಾರ್ಡು. ನಮಗೆ ಬಹಳ ಬೇಸರ ಸಂಗತಿ ಏನೆಂದರೆ, ಇಲ್ಲಿನ 150 ಮನೆಗಳು ಇದೆ, ಆದರೆ ಇಲ್ಲಿ ಯಾವುದೇ ಅಭಿವೃದ್ಧಿ ಹೊಂದುತ್ತಾ ಇಲ್ಲ. ಏನೆಂದರೆ ನಮ್ಮ ಪಂಚಾಯತಿಗೆ ಎಷ್ಟೋ ಸಲ ಇಲ್ಲಿನ ಗ್ರಾಮಸ್ಥರು ಬಂದು ಅರ್ಜಿ ಕೊಟ್ಟಿದ್ದಾರೆ, ನಮಗೆ ಒಂದು ಕುರಿ ಸೇತುವೆ ಮಾಡಿಕೊಡಿ ಅಂತ. ಆದರೂ ಪಂಚಾಯತಿಂದ ಅಷ್ಟು ಮೊತ್ತ ಭರಿಸಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಆದರೆ ಪ್ರತಿ ವರ್ಷವೂ ಸ್ವಲ್ಪ ಸ್ವಲ್ಪ ಅಂದರೆ ತುರ್ತಾಗಿ ಒಂದು 10,000 ಅಮೌಂಟ್ ಹಾಕಿ ಇಲ್ಲಿಂದ ಜನ ನಡ್ಕೊಂಡು ಹೋಗುವಂಥ ಪರಿಸ್ಥಿತಿ ಮಾಡ್ತಾ ಇದ್ದೇವೆ. ಆದರೆ ಇದರ ದೊಡ್ಡ ಅಮೌಂಟಿಂದ ಕಾರಣ ಪಂಚಾಯತಿಗೆ ಭರಿಸಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿಂದ ಸುಮಾರು 150 ಮನೆಗಳಿದ್ದು ಇಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯ ಹೋಗುವ ಸಂಪರ್ಕವೂ ಕೂಡ ಇದೆ. ಆದರೂ ಇಲ್ಲಿ ಎಷ್ಟೋ ಸಲ ಇಲ್ಲಿನ ಕೇಂದ್ರ ಮಂತ್ರಿಗಳು, ರಾಜ್ಯದ ಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ. ಆದರೆ ಇಷ್ಟರ ಹೊತ್ತಿಗೂ ಇಲ್ಲಿ ಯಾವ ಅಭಿವೃದ್ಧಿ ಹೊಂದಿಲ್ಲ. ಈ ಕಿರು ಸೇತುವೆ 50 ವರ್ಷದ ಇತಿಹಾಸ. ಅಂದರೆ ನಮ್ಮ ಅಜ್ಜನಿಂದ ಅಜ್ಜನಿಂದ ಇಂದಿನ ಆದಂಥ ಈ ಕಿರು ಸೇತುವೆಯು ಎಷ್ಟೋ ಸಲ ಮಂತ್ರಿಗಳು ಬಂದು ನೋಡಿದರು, ಆದರೂ ಇಲ್ಲಿ ಯಾವುದೇ ಪರಿಹಾರ ಕಂಡುಕೊಂಡಿಲ್ಲ. ಈಗ ಮತದಾರ ಬಹಿಷ್ಕಾರ ಮಾಡ್ತಾ ಅಂತ ಇಲ್ಲಿನ ಗ್ರಾಮಸ್ಥರು ಪಂಚಾಯತಿಗೆ ಬಂದು ಹೇಳಿದರು. ಆದರೂ ಇಲ್ಲಿ ಬಹಿಷ್ಕಾರ ಅಂತ ಬೋರ್ಡ್ ಹಾಕಿದರೆ ಇಲ್ಲಿ ಯಾವುದೇ ರೀತಿಯ ಮತದಾನ ಕೇಳಬಾರ್ದಂತ ಪಂಚಾಯತಿಯ ಸದಸ್ಯರು ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ.
ಕೊಕ್ಕಡೆ ಸಂಘ ಈಗ ಒಳ್ಳೆ ಸಂಘ ಬಂದೆ. ಅಲ್ಲಿ ಒಂದು 50 ಗಾಡಿ ಹೋಗುವಾಗ ಇಲ್ಲಿ 1000 ಗಾಡಿ ಹೋಗ್ತದೆ. ಇಲ್ಲಿ ಒಂದು ದೊಡ್ಡ ಗಾಡಿಗೆ ಬರಲಿಕ್ಕೆ ಆಗಲ್ಲ. ಅದು ಸಾರು ನೋಡಿದರೆ ಕೂಡ ಗೊತ್ತಾಗ್ತದೆ. ಇದೇ ಇವರೇ ಹೇಳಿದ 6 ಕಿಲೋಮೀಟ್ರ್ ಸುತ್ತಿ ಬರಬೇಕು. ಇದು ತುಂಬ ಕಷ್ಟ. ಅದು ಇಂದು ഒരു ಸಂಘ ಒಂದು ಕೈವರಿ ಇಲ್ಲ, ಒಬ್ಬ ಬಿದ್ದಿದ್ರೆ ಕೂಡ ಇಲ್ಲ. ಲೈಟ್ ಎಲ್ಲ ಕಡೆಯಲ್ಲೂ ಉಂಟು, ಇಲ್ಲಿ ಇಲ್ಲ. ಅರ್ಜೆಂಟ್ ಬೇಕಾದದ್ದು ಇಲ್ಲಿ, ಅದು ಕೂಡ ಇಲ್ಲ.
ಅದು ವಿಶೇಷ ಆಗಲಿ ಅಂತ ಆಗ್ರಹ ಆದರೆ ಹಾಗೆ ಮಾಡಿ, ಇಲ್ಲೇ ಇದು ಒಳ್ಳೇದು ಮಾಡಿ.
ಕಡಬ ಟು ನೆಲ್ಯಾಡಿ ಸಂಪರ್ಕ ರೋಡು ದಯಬಣ್ಣಗ ಮೂಲ ಎಂಕ್ಲು ಈತ ಜನಕ್ಕುಲು ಸಾಧಾರಣ ಒಂಜಿ 2-3 ಕಿಲೋಮೀಟರ್ ನಡಪುನಂಚಿನ ರೋಡುನು 1.5 ಕಿಲೋಮೀಟರ್ ನಡಪುನಂಚಿನ ಸಾಧ್ಯ ಉಂದು. ದಯಗ ಬಣ್ಣಗ ಸಂಪರ್ಕ ಕೊರ್ಪುನಂಚಿ ಸಾಧ್ಯವು ಎಲ್ಲೇ ಸಾಧ್ಯ ಅನ್ಲ ಸಂಕ ಪೊಲಿಯರಾತನು ಐನೆ ಕಮ್ಮಿ ಮಲ್ತದಾಂಡ್ಲ ಐನೆ ಎಡ್ಡೆ ಮಲ್ತು ಕೊರ್ಪುನಂಚಿನ ಸಹಕಾರ ಕೊರುಡು.
ಶಾಲೆ ಜೋಕುಲೆಗ್ ನಂಗೆ ಊರ ಊರು ತಕ್ಲೆ ಮಾತೆಲ್ಲ ಒಂಜಿ ನಿಕ್ಲ ಆಯ್ನತೆ ಬೇಗ ಈ ಸಂಕದ ವ್ಯವಸ್ಥೆ ಮಲ್ತು ಕೇಳೋದಿಲ್ಲ.